ತಿಳಿಸಿ. ಈಗ ಮನೆಗಳಲ್ಲಿ, ನಿಮ್ಮ ಮನೆಯಲ್ಲಿ ಅಜ್ಜ, ಅಜ್ಜಿ, ಅಪ್ಪ, ಅಮ್ಮ, ಅಕ್ಕ, ಅಣ್ಣ, ತಮ್ಮ, ತಂಗಿಯವ್ವ, ದೊಡ್ಡಪ್ಪ, ದೊಡ್ಡಮ್ಮ, ಚಿಕ್ಕಪ್ಪ, ಚಿಕ್ಕಮ್ಮ, ನಮ್ಮ ಸಂಬಂಧಗಳೆಲ್ಲ ಇವೆಲ್ಲ ಕೂಡ ನಮ್ಮ ಕುಟುಂಬದ ಸದಸ್ಯರುಗಳು. ನಿಮ್ಮ ಮನೆಯಲ್ಲೂ ಇದ್ದಾರೆ ಅಲ್ವಾ? ಅಜ್ಜ ಅಜ್ಜಿ ಇದ್ದಾರೆ, ಅಪ್ಪ ಅಮ್ಮ, ಅಕ್ಕ ಅಣ್ಣ, ಒಬ್ಬೊಬ್ಬರೊಬ್ಬರ ಮನೆಯಲ್ಲಿ ಎಲ್ಲರೂ ಇದ್ದಾರೆ, ಒಟ್ಟಿಗೆ ಇದ್ದೇವೆ ಅಲ್ವಾ? ಇದನ್ನು ನಾವು ಒತ್ತಕ್ಷರ ಪದದ ಸಂಬಂಧಗಳು ಅಂತ ಹೇಳ್ತೇವೆ. ಈಗ ಇದರಲ್ಲಿ ಇದನ್ನ ನೋಡ್ತಾ ಇರಿ. ಇಲ್ಲಿ ಯಾರು? ಇದ್ಯಾರು?
ಅಜ್ಜ, ಅಜ್ಜಿ, ಅಪ್ಪ, ಅಮ್ಮ, ಅಕ್ಕ, ಅಣ್ಣ, ತಂಗಿ, ತಂಗಿಯವ್ವ, ದೊಡ್ಡಪ್ಪ, ದೊಡ್ಡಮ್ಮ, ಚಿಕ್ಕಪ್ಪ, ಚಿಕ್ಕಮ್ಮ.
ಹಾ. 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 ತಂಗಿಯವ್ವ, ಹಾ. ಹಾ. ಚಿಕ್ಕಮ್ಮ ಅಲ್ವಾ? ಈಗ ನೋಡ್ತಾ ಇರಿ, ಚಿತ್ರ ಹಾಗೆ ಈ ಪದಗಳನ್ನ ನೋಡ್ತಾ ಇರಬೇಕು. ನಾನು ನಿಮಗೆ ಇದರಲ್ಲಿ ಒಂದು ಸಂಬಂಧವನ್ನ, ಒಂದು ಪದವನ್ನ ಹೇಳಿ ಅದು ಎಷ್ಟನೇ ನಂಬರಲ್ಲಿದೆ ಅಂತ ಹೇಳ್ತೇನೆ. ಆಯ್ತಾ? ಎಲ್ಲಿ ಈಗ ನೋಡಿ, ಇದು 1, 2, 3, 4, 4 ಜನ ಇದ್ದಾರೆ ಇಲ್ಲಿ. ನೋಡಿ ಎಷ್ಟು ಜನ ಇದ್ದಾರೆ?
ನಾಲ್ಕು.
4 ಜನ. ಇಲ್ಲಿ ಇದು 5, 6, 7, 8, 9, 10, 11, 12, 12 ಜನ ಇದ್ದಾರೆ ಮನೆಯಲ್ಲಿ.
ಅಕ್ಕ.
ಎಷ್ಟು ಜನ ಇದ್ದಾರೆ?
12.
12 ಜನ ಇದ್ದಾರೆ. ಈಗ ಇವರು ಒಂದನೆಯವರು ಅಜ್ಜ, ಇದು ಅಜ್ಜಿ ಎರಡನೇವರು, ಅಪ್ಪ ಮೂರನೆಯವರು, ಅಮ್ಮ ನಾಲ್ಕನೆಯವರು. ಗೊತ್ತಾಯ್ತೀಗ? 5, 6, 7, 8, 9, 10, 11, 12, 12 ಜನ ಇದ್ದೇವೆ. ಓಕೆ, ಈಗ ಇನ್ನೊಂದ್ಸಲ ನೋಡಿ, ಇನ್ನೊಂದ್ಸಲ ಓದಿ ಹೇಳ. ಫಸ್ಟ್ ನಂಬರ್ ಯಾರು?
ಅಜ್ಜ.
2, 3, 4, 5, 6, 7, 8, 9, 10,
ಅಜ್ಜಿ, ಅಪ್ಪ, ಅಮ್ಮ, ಅಕ್ಕ, ಅಣ್ಣ, ತಮ್ಮ, ತಂಗಿಯವ್ವ, ದೊಡ್ಡಪ್ಪ, ದೊಡ್ಡಮ್ಮ,
11,
ಚಿಕ್ಕಮ್ಮ, ಚಿಕ್ಕಪ್ಪ,
ಚಿಕ್ಕಪ್ಪ, 12, ಚಿಕ್ಕಮ್ಮ.
ಚಿಕ್ಕಮ್ಮ.
ಎಲ್ಲರೂ ನೋಡಿದ್ರಾ? ಇನ್ನೊಂದ್ಸಲ ನೋಡಿ.
ಅಜ್ಜ.
ಗೊತ್ತಾಯ್ತಲ್ಲ ಎಲ್ಲರಿಗೆ?
ಅಜ್ಜಿ.
ಅಜ್ಜ, ಅಜ್ಜಿ, ಅಪ್ಪ, ಅಮ್ಮ, ಅಕ್ಕ, ಅಣ್ಣ, ತಮ್ಮ, ತಂಗಿ ನೆನ್ಪು ಮಾಡ್ಕೊಂಡು. Okay, ready ready.
ಈಗ ಉತ್ತರ ಹೇಳಲಿಕ್ಕೆ ರೆಡಿ ಇದ್ದೀರಾ? ಹಾ, ಈಗ ನಾಲ್ಕನೇ ನಂಬರಲ್ಲಿ ಯಾರಿದ್ದಾರೆ ಅಂತ ಯಾರು ಹೇಳ್ತೀರಿ?
ಅಮ್ಮ.
ಹಾ, ಯಾರು? ಅಮ್ಮ ಅಂತ ನೋಡುವ. ಹೌದಾ ನೋಡುವ, ಅವ್ರು ಹೇಳಿದ್ದು ಸರಿಯಾ ಅಂತ ನೋಡುವ. ಎಷ್ಟನೇ ನಂಬರಲ್ಲಿ ನೋಡ್ರಿ ಮಕ್ಕಳೇ, ನಾಲ್ಕನೇ ನಂಬರಲ್ಲಿ ಅಮ್ಮ ಇದ್ದಾರಾ?
ಹೌದು.
ಎಲ್ಲಿದ್ದಾರಮ್ಮ? ಒಂದು, ಎರಡು, ಮೂರು, ನಾಲ್ಕು. ನಾಲ್ಕನೇ ನಂಬರಲ್ಲಿ ಯಾರಿದ್ದಾರೆ? ಯಾರಿದ್ದಾರೆ? Right answer. ಹಾ, ಓಕೆ, ಉತ್ತರ ಸರಿ. ಹಾ ಹಾ, ಉತ್ತರ ಸರಿ. ಯಾರ ಹೆಸರು ಹೇಳು? ಅರ್ಫಾಜ್. ಅವನು ಅಮ್ಮನನ್ನ ಹೇಳಿ ಗೆದ್ದಿದ್ದಾನೆ. ಓಕೆ. ಹಾ ಹಾ, ಕಂಗ್ರಾಚುಲೇಷನ್.
ಚಪ್ಪಾಳೆ ಮಕ್ಕಳೇ, ಚಪ್ಪಾಳೆ ಕೊಡಿ ಅವನಿಗೆ.